ಅಯ್ಯೋ ಬ್ರದರ್, ನೀವೇನು ಯೋಚನೆ ಮಾಡಬೇಡಿ ಆಂಟಿ, ನಿಮ್ಮ ಮಗುಗೇನೂ ಆಗಲ್ಲ. ದೊಡ್ಡ ಡಾಕ್ಟರ್ ಬಂದಿದ್ದಾರೆ ಗೊತ್ತಾ? ಅದೇ ಮೊನ್ನೆ ಬಂದಿದ್ರಲ್ಲ ಅವರೇ ಡಾಕ್ಟ್ರು. ಅವರು ಸಿಸರಿನ್ ಮಾಡ್ತಾರೆ. ಅವ್ರ ಮಗ ಆಪರೇಷನ್ ಇವೆಲ್ಲ ಚಿಕ್ಕ ಮಕ್ಕಳದ್ದು ಸರ್ಜರಿ ಆಪರೇಷನ್ ಮಾಡ್ತಾರೆ. ನಿಮಗೋಸ್ಕರ ಅಂತ ಅವ್ರನ್ನ ಇಲ್ಲೇ ಕರೆಸಿ ನಾವು ಆಪರೇಷನ್ನ ಮಾಡ್ತಾ ಇದ್ದೀವಿ. ನೀವೇನು ಯೋಚನೆ ಮಾಡಬೇಡಿ ಅಂತ ಡಾಕ್ಟರ್ ಹೇಳ್ಬಾ ಅಂತ ಹೇಳಿದ್ರು. ಅದಕ್ಕೆ ನಾನು ಹೇಳೋದಕ್ಕೆ ಬಂದೆ. ನೀವೇನು ಬೇಜಾರು ಮಾಡ್ಕೋಬೇಡಿ, ನೀವೇನೋ ಚಿಂತೆ ಮಾಡಬೇಡಿ, ನಿಮ್ಮ ಮಗು ಆರಾಮಾಗಿ ನಿಮ್ಮ ಕೈ ಸೇರುತ್ತೆ. ಆ, ಒಂದು ಅರ್ಧ ಗಂಟೆಲಿ ಇಲ್ಲ ಅಂದರೆ ಒನ್ ಅವರ್ ಇಲ್ಲ ಟೂ ಅವರ್ ಆಗ್ಬೋದು ಆಪ್ರೇಷನ್ನು. ಸೊ ನೀವು ಅಲ್ಲಿವರೆಗೂ ಇಲ್ಲೇ ಕೂತ್ಕೊಳ್ಳಿ. ಮೀನಾ ಅವ್ರಿಗೆ ನೀವು ಹೇಳಿಲ್ಲ ಅಲ್ವಾ? ಸರಿ, ನಾವು ಹೇಳಂಗಿಲ್ಲ, ಹೇಳ್ಬಾರ್ದು ಅಂತ ಅನ್ಕೊಂಡಿದ್ದೀವಿ. ಓಕೆ, ನಾನು ಹೋಗಿ ಬರ್ತೀನಿ.
ಇವ್ ನೀನು ಇರ್ತೇನ ಅಲ್ಲಿ ಆಪರೇಷನ್ ಮಾಡೋ ಅಲ್ಲಿ?
ಹೌದು ಆಂಟಿ, ನಾನು ಇರ್ತೀನಿ. ಯಾಕ್ರಿ ಆಂಟಿ?
ಯಾಕೆ ಇಲ್ಲಿವ, ನಮ್ಮ ಪುಟ್ಟನೊಂದಿಟ್ಟು ಒಗಾತಿಂದ ನೋಡ್ಕೊ ಇವ. ಡಾಕ್ಟ್ರುಗಳು ಅದಾರ ಬಿಡು, ದೊಡ್ಡ ದೊಡ್ಡ ಡಾಕ್ಟ್ರುಗಳು. ದೇವ್ರ ಹಂಗ ನಾನು ಬಂದು ಮೊಮ್ಮಗನ ಕಾಪಾಡತಾರೋ ಏನಿಲ್ಲ. ಆದ್ರೂ ಸ್ವಲ್ಪ ಏನಾರ ಇದ್ರೆ ನೀ ನಮಗೆ ಹೇಳ್ತಿ ಅನ್ನೋದು ಒಂದು ಧೈರ್ಯ.
ಅಯ್ಯೋ ಆಂಟಿ, ಏನು ಯೋಚನೆ ಮಾಡಬೇಡಿ. ನಿಮ್ಮ ಮೊಮ್ಮಗ ಆರಾಮಾಗಿ ಹೆಂಗೆ ಜಿಗಿದಾಡ್ತಾನೆ ನೋಡು ಅಂತ. ನೀವು ಇವಾಗ ಮಾಡ್ಸತ್ರಲ್ಲ ನೀವು ಸರ್ಜರಿ, ಭಾಳ ಒಳ್ಳೆ ಕೆಲಸ ಮಾಡತ್ತೀರಿ. ಮುಂದಾಗಿದ್ರೆ ಇನ್ನೂ ಭಾಳ ಕಷ್ಟ ಆಗ್ತಿತ್ತು ಆಂಟಿ. ಹೌದೇವ, ನಾವು ಇರ್ಲಿ ಬಿಡ ಅಂತೇಳಿ ಇವಾಗ ಮಾಡ್ಸಕತ್ತು, ಮತ್ತೆ ಏನು ಮಾಡೋದು, ಮುಂದೆ ಭಾಳ ಕಷ್ಟ ಆದ್ರ. ಸರಿ ಆಂಟಿ, ನಾನು ಹೋಗ್ತೀನಿ. ಮತ್ತೆ ಡಾಕ್ಟರ್ ಕರೆದ್ರೆ ಮತ್ತೆ ಬೈತಾರೆ ನನ್ನ. ಆ, ಸರಿ ರೀ, ನೀವೇನು ಬೇಜಾರು ಮಾಡ್ಕೋಬೇಡ್ರಿ. ಅನ್ನ ಹೇಳಕ್ ಬನ್ನಿ ಆಂಟಿ.
ಪಾಪ ಹುಡುಗಿ ಎಷ್ಟು ಚಲೋ ಅದ ನೋಡು, ಬಂದ ಹೇಳ ಹೋಳ. ಹೆಂಗ್ ಯಾರು ಹೇಳ್ತಾರೆ ಈಗಿನ ಕಾಲದಾಗ ಹಿಂಗ? ಅಯ್ಯ ಕುಂದ್ರ ಕುಂದ್ರ ನೀನು ಕುಂದ್ರ, ಏನು ಬಂದ್ ಬಂದ್ ಬರೀ ಕಾಲಾಗ ನಿಂದಿರ್ತಾವಣ ಅಂತ ಹಿಂಗ್ ಬೈತಾರ. ಆದ್ರೆ ಸಿಸ್ಟರ ಇಷ್ಟು ಚಲೋ ಅದ ಅವನು. ತರೋಣ ಹೋಗ್ಬೇಕಾರ ಆಕಿಗೆ ಒಂದಿಟ ಏನಾರು ರೊಕ್ಕ ಗಿಕ್ಕ ಕೊಡಪ್ಪ.
ಸರಿ ಅಮ್ಮ.
ಪಾಪ ಎಷ್ಟೊಂದು ಯೋಚನೆ ಮಾಡ್ತಾ ಇದ್ದಾರ. ಏನಾಗಲ್ಲ ಅಂತ ಹೇಳಿದ್ದೀನಿ. ಏನಾಗಿದ್ದು ಆ ದೇವ್ರಿಗೆ ಬಿಟ್ಟಿದ್ದು. ಶಿವಪ್ಪ, ಆ ಮಗುನ ನೀನ ಕಾಪಾಡಪ್ಪ. ಅಮ್ಮ, ಹೆಂಗಪ್ಪ ಮಾಡ್ತಾರೆ ಸರ್ಜರಿ? ಡಾಕ್ಟರ್, ಲೈಟ್ ಮತ್ತೆ ಆಫ್ ಮಾಡು ಅಂದರೆ ಆಫ್ ಮಾಡ್ತೀನಿ ಸರ್.
ವೇಟ್, ನಾನು ಹೇಳ್ತೀನಿ, ಅವಾಗ ಮಾಡು. ನಿನಗೆ ತಿಳಿದಂಗೆ ನೀನು ಮಾಡಬೇಡ.
ಸರಿ ಡಾಕ್ಟರ್.
ಆಫ್ ಮಾಡಿದ್ಯಾ?
ಹಾಂ ಸರ್, ನೀವು ಹೇಳಿದ್ರಲ್ಲ ಅದಕ್ಕೆ ಆಫ್ ಮಾಡಿದೆ ಸರ್.
ಸರಿ ಸರಿ, ನಾನು ಏನಾದರೂ ಕೇಳ್ತೀನಿ, ಇಲ್ಲೇ ನಿಂತ್ಕೊ, ಹೊರಗಡೆ ಹೋಗಬೇಡ. ಹೊರಗಡೆ ಹೋದ್ರೂ ಅವ್ರಿಗೆ ಏನು ನೀನು ಹೇಳ್ಬಾರ್ದು, ಸರಿನಾ? ಅಲ್ಲಿ ಹೋಗಿ ಅದಾಯ್ತು ಇದಾಯ್ತು ಅಂತ ಹೇಳಿದ್ರೆ ಅವ್ರು ಭಯ ಪಡ್ತಾರೆ. ಇಲ್ಲೇ ಸುಮ್ಮನೆ ನಿಂತ್ಕೊಂಡು ನೋಡು.
ಸರಿ ಡಾಕ್ಟರ್, ನಾನೇನು ಹೇಳಲ್ಲ ಸರ್ ಅವ್ರಿಗೆ. ನಾನು ಇಲ್ಲೇ ನಿಂತ್ಕೋತೀನಿ. ನಾನು ನೋಡೋಕ್ಕಂತಾನೆ ಬಂದಿದ್ದೀನಿ ಸರ್ಜರಿ. ಸರಿ ಸರ್. ಅಮ್ಮ, ಸರ್ಜರಿ ಹೆಂಗೆ ಮಾಡ್ತಾರಲ್ಲಪ್ಪ? ನಾನು ಸರ್ಜರಿ ಮಾಡೋದ ನೋಡಿಲ್ಲ ಇಷ್ಟು ದಿನ ಆದರೂ. ಫಸ್ಟ್ ಟೈಮ್ ಸರ್ಜರಿ ಮಾಡೋದು ನೋಡೋದನ್ನ ತಲೆ ಚಕ್ಕರ್ ಬಂದಂಗೆ ಆಗತ್ತದಲ್ಲಿವ. ರಕ್ತ ಎಲ್ಲ ನೋಡಿ ವಾಂತಿ ಬಂದಂಗೆ ಆಗತ್ತತಿ, ತಲೆ ತಿರುಗಿದಂಗೆ ಆಗತ್ತತಿ. ಅಯ್ಯಮ್ಮ, ಎಲ್ಲಿ ಬಿದ್ದು ಬಿಡ್ತಾನೆ ಮತ್ತಿಲ್ಲಿ? ಹಿಂಗ್ಯಾಕೆ ಆಗತ್ತೆ ನನಗೆ? ನಾನು ಇದನ್ನೆಲ್ಲ ಕಲ್ಕೋಬೇಕಂತ ಒಳಗೆ ಬನ್ನಿ, ಆದ್ರೆ ನನಗೆ ನೋಡಿದ್ರೆ ತಲೆ ತಿರುಗಿದಂಗೆ ಆಗತ್ತಲ್ಲ. ಯವ್ವ, ಡಾಕ್ಟರ್ ಏನಾರ ನೋಡ್ರೆ ಬೈತಾರ, ನಾ ಸುಮ್ಮನೆ ಇರಬೇಕು. ಯವ್ವ, ನನ್ನ ಕೈಯಾಗಂತೂ ನೋಡೋಕ್ಕಾಗತ್ತೆ ವೈದ್ಯನ. ಹಿಂಗೆ ಮ್ಯಾಲ ನಾನು ಓಟಿ ಮಾಡ್ಬೇಕಂತ ಹೆಂಗೆ ಕಲ್ಕೊಲಿವ ನಾನು ಓಟಿ ಮಾಡೋದನ್ನ? ಯವ್ವ, ಇನ್ ಮ್ಯಾಲ ನಾ ಅವ್ರ ಕೈಯಾಗ ಸಿಜರದು ಕೊಡ್ಬೇಕಂತ ನನ್ನ ಕೈಯಾಗ ಹಾಕತ್ತೇನ ಸಿಜರದು ಕೊಡಕ ಆಗ್ದಿರೋ ಮಾತಿವ ಅದು. ಯವ್ವ ಯವ್ವ, ಏನು ಮಾಡಲಿ? ನನ್ನ ವಾಂತಿ ಬಂದಂಗೆ ಆಗತ್ತದಲ್ಲ. ಸರ ಸರ್, ಸ್ವಲ್ಪ ನಾನು ಹೊರಗೆ ಹೋಗಿ ಬರ್ಲೇನ್ರಿ? ತುಂಬ ನಾನು ನೀರಡಿಕೆ ಆಗತೈತಿ.
ಅಲ್ಲ, ನಿಂಗೆ ಈ ಟೈಮ್ದಾಗ ನೀರು ಕುಡಿಯೋದು ಎಲ್ಲ ಇರ್ತೈತನ? ಸುಮ್ಮನೆ ನಿಂತ್ಕೊಂಡು ನೋಡಲಿ. ಅಲ್ಲ, ಕಲಿತಾನಂತಿದೆಯಲ್ಲ, ಏನು ಕಲಿತಿದ್ದಿ? ಇದ ನನಗೆ ಕಲಿಯಕ್ಕೆ ಬರೋದು? ಚೆನ್ನಾಗಿ ಸ್ಟಡಿ ಮಾಡಿದ್ಮೇಲೆ ಎಲ್ಲ ಓದ್ಕೋಬೇಕು, ಎಲ್ಲ ನೋಡ್ಕೋಬೇಕು. ಇಲ್ಲ ಆಪರೇಷನ್ ಮಾಡುವಾಗ ಡಿಸ್ಟರ್ಬ್ ಮಾಡಬೇಡ, ಸರ್ಗಳಿಗೆ ತೊಂದರೆ ಆಕತಿ. ಸುಮ್ಮನೆ ನಿಂತ್ಕೊಂಡು ನೋಡಿಲಿ.
ಹ್ಞೂ ಸರಿ ಸರ್, ಆಯ್ತು ರೀ, ಇಲ್ಲೇ ನಿಂದಿರ್ತೇನೆ ರೀ. ಯವ್ವ, ನನಗೆ ನೋಡ್ರಿ ಇಲ್ಲಿ ನಿಂದ್ರಕ್ಕಾಗಲ್ತು. ಇವ್ರು ನೋಡಿದ್ರೆ ನಾನು ಹೊರಗೆ ಹೋದ್ರೆ ಬೈತಾರೋ ಏನೇವ ಮಾಡಲಿ, ತಲೆ ಬೇರೆ ಚಕ್ಕರ್ ಬಂದಂಗೆ ಆಗತ್ತಲ್ಲ.
ಮುಗೀತು ಮುಗೀತು ತಡಿ, ಇನ್ನೊಂದು ಸ್ವಲ್ಪ ಎಲ್ಲ ಆಯ್ತು. ಅಮ್ಮ, ಮಗು ಏನು ಆಗದ ಆರಾಮಾಗಿ ಸಕ್ಸಸ್ ಆಯ್ತು ಆಪರೇಷನ್. ಇನ್ನೊಂದು ಸ್ವಲ್ಪ ಎಲ್ಲ ಸ್ಟಿಚಸ್ ಹಾಕೋವರೆಗೂ ಇಲ್ಲೇ ನಿಂತ್ಕೋ, ಆಮೇಲೆ ಹೊರಗಡೆ ಹೋಗಿ ಆ, ಸ್ವಲ್ಪ ಇದನ್ನ ತಗೊಂಬರುವಂತೆ.
ಏನು ತರ್ಬೇಕು ಸರ್? ಇವಾಗ ತೊಗೊಂಬರ್ಲೇನ್ರಿ ಸರ್?
ನಿಂತ್ಕೊ ನಿಂತ್ಕೊ, ನಾನು ಹೇಳ್ತೀನಿ. ಅವ್ರ ಮನೇಲಿ ಆ, ಅವ್ರ ಹಸ್ಬೆಂಡ್ ಅದಾರಲ್ಲ ತರುಣ್ ಅವ್ರನ್ನ ಅವ್ರನ್ನ ಆಮೇಲೆ ಸ್ವಲ್ಪ ಹೊತ್ತು ಬಿಟ್ಟು ಕರಿಯಂತೆ. ಇವಾಗ ನೋಡಿದ್ರೆ ಅವ್ರು ಭಯ ಪಡ್ತಾರೆ, ಒಂದು ಹತ್ತು ನಿಮಿಷ ಬಿಟ್ಟು ಅವ್ರನ್ನ ಕರಿ, ಸರಿನಾ?
ಸರಿ ಡಾಕ್ಟರ್.
ತುಂಬಾನೇ ಬೇಜಾರಾಗತ್ತೈತಿ, ಏನಪ್ಪ ಮಾಡೋದು? ಮೀನಾಗ್ ಸುಳ್ಳು ಹೇಳಿ ಇಲ್ಲಿ ಬಂದು ಕುಂತಿದ್ದೀನಿ, ಈ ಹಾಸ್ಪಿಟ್ಲ್ ಬಂದಿದ್ದೀವಿ. ಅಯ್ಯೋ, ಏನಪ್ಪ ಮಾಡೋದು ತಂದೆ? ಬೇರೆ ಹಾಸ್ಪಿಟ್ಲ್ ಅಂತ ಅನ್ಕೋತಾ ಇದ್ದೀನಿ, ಇದೇ ಹಾಸ್ಪಿಟ್ಲಲ್ಲಿ ಆಪರೇಷನ್ ಥಿಯೇಟ್ರಲ್ಲಿ ಇದ್ದೀವಿ. ಮೀನಾ ಕೇಳಿದ್ರೆ ಏನು ಹೇಳ್ಬೇಕು ಅಂತ ಒಂದು ತಿಳಿತಾ ಇಲ್ಲ. ಅಮ್ಮನ ಅತ್ತೆನ ಕಳಿಸ್ದೆ, ಅವ್ರಿಗೆ ಹೋಗಿ ನೋಡ್ಕೊಂಬ ಅಂತ ಹೇಳಿದೆ. ಮೀನಾ ಏನು ಮಾಡ್ತಾ ಇದ್ದಾಳೆ ಅಂತ ನನ್ಗೆ ಗೊತ್ತಾಗಬೇಕು, ಇಲ್ಲ ಅಂದ್ರೆ ತುಂಬಾನೇ ತಲೆನೋವು ಬರುತ್ತೆ. ನನ್ನ ಮಗು ಹೇಗೆ ಹುಷಾರಾಗಿರ್ಬೇಕು ಅಂತ ಅನ್ಕೋತೀನೋ ಹಾಗೆ ನನ್ನ ಹೆಂಡತಿ ಕೂಡ ಹುಷಾರಾಗೇ ಇರಬೇಕು. ಯಾಕಂದ್ರೆ ಅವಳು ನನ್ನ ತುಂಬಾನೇ ಚೇಂಜ್ ಮಾಡಿದ್ಲು. ನಾನು ಎಷ್ಟು ಚೇಂಜ್ ಆಗಿ ಇಷ್ಟೇ ಒಳ್ಳೆಯವನಾಗೋದು ಕಾರಣನೇ ನನ್ನ ಮೀನಾ. ನಾನು ಅವಳ ಜೀವನನೇ ಹಾಳು ಮಾಡಕ್ ಹೋಗಿದ್ದೆ. ಇಲ್ಲ ಇಲ್ಲ, ಮೀನಾ ನಾನು ಯಾವಾಗಲೂ ಚೆನ್ನಾಗಿರ್ಬೇಕು, ನನ್ನ ಮಗುನ ಆರಾಮಾಗಿ ಸುರಕ್ಷಿತವಾಗಿ ಇರಬೇಕು, ಮೂರು ಜನ ನಾವು ಚೆನ್ನಾಗಿರ್ಬೇಕು. ಅಪ್ಪ, ಅಮ್ಮ, ನಾನು, ಮೀನಾ, ನನ್ನ ಮಗು ಎಲ್ಲರೂ ಕೂಡ ನಮ್ದೊಂದು ಹ್ಯಾಪಿ ಫ್ಯಾಮಿಲಿ ಆಗ್ಬೇಕು ಅನ್ನೋ ಆಸೆ ನಂದು. ಹಾಗೆ ಆಗುತ್ತೆ ಅಂತ ಅನ್ಕೊಂಡಿದ್ದೀನಿ ಶಿವಪ್ಪ, ಹಾಗೆ ಆಗೋ ರೀತಿ ಮಾಡಪ್ಪ ತಂದೆ.
ಯಾಕೋ ಇವತ್ತು ನನ್ನ ಮನಸ್ಸಿಗೆ ಭಾಳ ಕಸಿಬಿಸಿನ ಆಗತೈತಿ, ಮನಸ್ಸಿಗೆ ಒಟ್ಟು ನೆಮ್ಮದಿ ಅನ್ನೋದೇ ಇಲ್ಲ. ಯಾಕೆ ಈ ರೀತಿ ಆಗತೈತಿ ದೇವರೇ? ಅಯ್ಯೋ ತಂದೆ ಶಿವಪ್ಪ, ಯಾರಿಗಾದ್ರೂ ಏನಾದ್ರು ಆಗಕತ್ರ ನೀನ ಕಾಪಾಡಪ್ಪ. ಇವ್ರು ನೋಡಿದ್ರೆ ಮಾವಾಗೇನು ಆರಾಮಿಲ್ಲ ಅಂದ್ರು, ಮಾವರಿಗೇನಾಯ್ತು? ಆ ದೆವ್ವ ಏನಾದರೂ ಬಂದವ್ರಿಗೆ ಕಾಟ ಏನಾರು ಕೊಡತ್ತತನ? ಅಯ್ಯೋ, ಹಂಗೆ ಮಾತ್ರ ಆಗ್ಬಾರ್ದು. ಈ ದೆವ್ವ ಎಲ್ಲಿದೀಯಾ ನೀನು? ಇಲ್ ಬಾ, ನಾನು ನಿನ್ನ ಜೊತೆ ಮಾತಾಡಬೇಕು ದೆವ್ವ, ಬಾ.
ಹೇ ಮೀನಾ, ನನ್ನನ್ನ ಯಾಕೆ ಕರ್ದೆ? ನನ್ನನ್ನ ಯಾಕೆ ಕರ್ದೆ?
ನೀನೇನಾದರೂ ನಮ್ಮ ಮಾವನಿಗೆ ಏನಾದರೂ ಮಾಡಿದ್ಯಾ? ನೀನು ನನಗೆ ಮಾತು ಕೊಟ್ಟಿದ್ಯಾ, ನಾನೇನು ಸಾಯಿಸಿದವ್ರನ್ನ ಹಿಡಿದು ಕೊಡೋವರೆಗೂ ನಮ್ಮ ಮನೇಲಿ ನೀನು ಯಾರಿಗೂ ಏನು ಮಾಡಲ್ಲ ಅಂತ ಹೇಳಿ. ಆದರೆ ನನಗೆ ನೋಡಿದ್ರೆ ಈ ರೀತಿ ಮಾಡಿದೆ. ಇವಾಗ ನಮ್ಮ ಮಾವನಿಗೇನು ಮಾಡಿದೆ?
ನಾನೇನು ಮಾಡೇ ಇಲ್ಲ, ನಾನು ಯಾರಿಗೂ ಏನು ಮಾಡೇ ಇಲ್ಲ, ಸರಿನಾ? ನೀನ್ ನನಗೆ ಮಾತು ಕೊಟ್ಟಿದೀಯಲ್ಲ, ನೀನ್ ನನಗೆ ಮಾತು ಕೊಟ್ಮೇಲೆ ನಾನು ಯಾಕೆ ಯಾರಿಗಾದ್ರೂ ಏನಾದ್ರೂ ಮಾಡ್ಲಿ? ನೀನ್ ನನಗೆ ಮಾತು ಕೊಟ್ಟಿದೀಯಲ್ಲ, ನಾನು ಕಂಡು ಹಿಡಿತೀನಿ ಅಂತ ಹೇಳಿ. ಇನ್ಮೇಲೆ ನಾನು ಯಾಕೆ ಅಷ್ಟೊಂದು ಕಷ್ಟಪಡ್ಬೇಕು? ಅದಕ್ಕೆ ನಾನು ಅಲ್ಲಿವರೆಗೂ ಕಾಯ್ತಾ ಇದ್ದೀನಿ. ನೀನು ಐದು ತಿಂಗಳಾಗ್ಲಿ, ಐದು ತಿಂಗಳಾಗೋವರೆಗೂ ನಾನು ನನ್ನ ಕೊಂದವ್ರನ್ನ ಹುಡುಕ್ತಾ ಇರ್ತೀನಿ. ಸಿಕ್ಕಿದ್ರೆ ನಾನೇ ಅವ್ರನ್ನ ಸುಮ್ಮನೆ ಬಿಡಲ್ಲ. ಇವಾಗ ಮಾತ್ರ ನೀನು ನಾನು ತೊಂದರೆ ಕೊಡಲ್ಲ. ನೀನು ಒಂದು ಇವಾಗ ಬಾಣಂತಿ, ನಿನಗೆ ನಾನು ಕಷ್ಟ ಕೊಟ್ರೆ ಆ ದೇವರು ಮೆಚ್ಚಲ್ಲ. ಅದಕ್ಕಾಗಿ ನಾನು ಇವಾಗ ಸ್ವಲ್ಪ ದಿನ ಕಣ್ಣಿಗೆ ಕಾಣಿಸ್ಕೋದೆ ದೂರ ಹೋಗ್ತಾ ಇದ್ದೀನಿ, ಸರಿನಾ? ನೀನು ಆರಾಮಾಗಿರು. ನೀನು ಆರಾಮಾದ್ಮೇಲೆ ನಾನು ಕೊಟ್ಟಿರೋ ಮಾತನ್ನ ಮರಿಬೇಡ, ಸರಿನಾ?
ದೆವ್ವನೂ ಇಷ್ಟೊಂದು ಒಳ್ಳೇದಿರುತ್ತಾ? <laughs> ನನಗೆ ನಿನ್ನ ನೋಡಿ ಆಶ್ಚರ್ಯ ಆಗ್ತಾ ಇದೆ. ದೆವ್ವನೂ ಯಾವಾಗಾದರೂ ಇಷ್ಟೊಂದು ಒಳ್ಳೇದಿರುತ್ತಾ? ದೆವ್ವ ಯಾವಾಗಲೂ ಕೆಟ್ಟ ತಾನೇ ಮಾಡೋದು, ನೀನು ಯಾಕೆ ಇಷ್ಟೊಂದು ಒಳ್ಳೆಯವರು? ನನಗೆ ಅದೇ ಗೊತ್ತಾಗಲಿಲ್ಲ. ಆದರೆ ನೀನು ಈ ರೀತಿ ಇವಾಗ ನನಗೆ ಸಪೋರ್ಟ್ ಮಾಡ್ತಾ ಇರೋದಕ್ಕೆ ನಿನಗೆ ನಾನು ನಿನ್ನ ಕೊಂದವ್ರನ್ನ ಯಾರು ಅಂತ ಹುಡುಕಿ ಕೊಟ್ಟೇ ಕೊಡ್ತೀನಿ. ಇದು ನನ್ನ ಮೇಲೆ ಆಣೆ, ಸರಿನಾ? ನೀನೇನು ಯೋಚನೆ ಮಾಡಬೇಡ. ನೀನು ಸಾಫಿ ಕಾರಣ ಆದವ್ರಿಗೆ ಶಿಕ್ಷೆ ಕೊಡದೆ ನಾನು ಬಿಡಲ್ಲ, ಸರಿನಾ?
ಈ ನಿನ್ನ ಮಾತಿಗೆ ಬೆಲೆ ಕೊಟ್ಟೆ ತಾನೇ ನಾನು ನಿನ್ನ ಏನು ಮಾಡದೆ ಸುಮ್ಮನೆ ಇರೋದು. ಆದ್ರೆ ನಿನ್ ಗಂಡ ಹೇಳೋದು ನೀನು ಸುಳ್ಳು. ನಿನ್ ತ ಮಾವನಿಗೇನೂ ಆಗಿಲ್ಲ, ನೀನೇನು ಯೋಚನೆ ಮಾಡಬೇಡ, ಸರಿನಾ? ಎಲ್ಲರೂ ಹುಷಾರಾಗಿದ್ದಾರೆ. ನಾ ಇವಾಗ ಹೋಗ್ತೀನಿ, ಮತ್ತೆ ಮತ್ತೆ ಯಾವಾಗಾದ್ರೂ ಬರ್ತೀನಿ. ನೀನು ಹುಷಾರವರೆಗೂ ಆಗೋವರೆಗೂ ನಾನು ನಿನಗೆ ತೊಂದರೆ ಕೊಡಲ್ಲ. ಇವಾಗ ನಾನು ಹೋಗ್ತಾ ಇದ್ದೀನಿ. ಬಾಯ್ ಮೀನಾ, ಬಾಯ್.
ಇನ್ನೊಂದು, ನಿನ್ನ ಹೆಸರು ಏನು ಅಂತಾನೆ ನನಗೆ ಹೇಳೇ ಇಲ್ಲಲ್ಲ ನೀನು. ನಿನ್ನ ಹೆಸರೇನು? ನಿನ್ಗೇನಾಗಿತ್ತು? ನಿನ್ನ ಗಂಡ ಯಾರು? ನಿನ್ನ ಮಗು ಏನಾಗಿತ್ತು ಅಂತ ನೀನು ನನಗೇನು ಹೇಳೇ ಇಲ್ವಲ್ಲ. ಏನಾದರೂ ಒಂದಾದರೂ ಹೇಳು.